ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಯಾಕಮ್ಮ ನೀನು ನಿನ್ ಗಂಡನ್ಗೋಸ್ಕರ ರಾಜಿಯಾಗಿ ಆ ಮಗುನೆಲ್ಲ ನೋಡ್ಕೊಂತಿದ್ಯಾ? ನಿನ್ಗೆ ಅವತ್ತೇ ಹೇಳಿದ್ವಿ ಅಲ್ವಾ ನಾವು, ನಿನಗಲ್ಲಿ ಕಷ್ಟ ಆಗುತ್ತೆ, ನಮ್ಮ ಮನೆಗೆ ಬಂದ್ಬಿಡು ಅಂತ. ಇನ್ನೂ ನೀನು ನಿನ್ ಗಂಡನೇ ನಂಬ್ಕೊಂಡಿದ್ಯಾ? ಹಾ, ನಿನಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ ಕಾವ್ಯ? ನೀನ್ ಈ ರೀತಿ ಮಾಡ್ತಾ ಇರೋ ತಪ್ಪು, ನನಗ್ ತುಂಬಾ ಬೇಜಾರಾಗ್ತಿದೆ, ನಿನ್ನ ಕೈಲಿ ನೋಡೋದಿಕ್ಕಾಗ್ತಾ ಇಲ್ಲ, ನೀನ್ ಅವ್ರನ್ನ ಬಿಟ್ಬಿಟ್ ಬಂದ್ಬಿಡು ಅಂತ ಹೇಳ್ತಾ ಇರ್ತಾಳೆ ಕನಕ ಮತ್ತೆ ಕೃಷ್ಣಮೂರ್ತಿಯವರು. ಎಷ್ಟು ಚೆನ್ನಾಗಿ ಹೇಳ್ತಿದ್ಯಾ ಅಮ್ಮ. ಏನು ನಿಮ್ಮ ಅಳಿಯಂದ್ರೆ ನಾನು ಬಿಟ್ಟಿ ಬರೋದಾ? ಹೌದು, ನೀನ್ ಹೇಳೋ ಮಾತಿಗ್ ಲೆಕ್ಕಕ್ಕೆ ಬಿಟ್ ಬರೋದಲ್ಲ, ಸೀದಾ ನಿಮ್ಮನೇಲೆ ಬಂದು ಕುತ್ಕೊಂಡ್ಬಿಡ್ಬೇಕು, ಆ ರೀತಿ ಮಾತಾಡ್ತಾ ಇದ್ಯಾ? ಅಲ್ಲ, ನಿನಗೆಷ್ಟು ಹೆಲ್ಪ್ ಆಗಿದ್ದಾರೆ ಅವರು, ನಮ್ ಬೆನ್ ಹಿಂದೆ ಇದ್ದಿ ನಮ್ ಕಷ್ಟ ಸುಖ ಎಲ್ಲ ಅವ್ರು ನೋಡೋಂತ ವ್ಯಕ್ತಿನ ನಾನು ದೂರ ಮಾಡ್ಕೊಂಡ್ ಬರ್ಬೇಕ್ ಅಲ್ವಾ? ನಮ್ ಮನೆ ಅಡಕ್ಕಿಟ್ಟಿದ್ರಲ್ಲ, ಅವರಿಂದ ನಮ್ ಮನೇನ ಬಿಡ್ಸ್ಕೊಟ್ಟಿದ್ ಅವ್ರ ತಪ್ಪು. ಆಮೇಲೆ ಅಕ್ಕ ಓಡೋಗಿದ್ಲಲ್ಲ, ಅವ್ರನ್ನ ಹುಡ್ಕಿ ರಾಹುಲಿ ಕೊಟ್ಟಿ ಮದ್ವೆ ಮಾಡಿದ್ದು ಅವ್ರ ತಪ್ಪು. ಮತ್ತೆ ಅವಳ ಮೇಲೆ ಇಲ್ದೇ ಇರೋ ಆರೋಪ ಎಲ್ಲ ಆ ಮನೆ ಮಂದಿಯವರೆಲ್ಲ ಸಲ್ಸಿದ್ರಾಗ ಅವರೇ ಹೋಗಿ ಏನು ಎತ್ತ ಅಂತ ತಿಳಿಸಿ ವಿಚಾರಿಸಿದ್ದು ಅವ್ರದೇ ತಪ್ಪು. ಆಮೇಲೆ ನಮ್ ಗಣೇಶ ವಿಗ್ರಹಗಳನ್ನೆಲ್ಲ ಎತ್ಕೊಂಡ್ ಹೋಗ್ಬಿಟ್ಟಿದ್ರಲ್ಲ, ಎಷ್ಟೋ ಕಷ್ಟಪಟ್ಟಿ ನಮಿಗೋಸ್ಕರ ಆ ವಿಗ್ರಹಗಳನ್ನೆಲ್ಲ ಹುಡ್ಕೊಟ್ಟಿದ್ದು ತಪ್ಪು. ಮನೆಗೆ ಎಷ್ಟು ಮಾಡಿದ್ದಾರೆ ಅಮ್ಮ, ನೀನ್ ಈ ರೀತಿ ಮಾತಾಡ್ತಾ ಇರೋದು ತಪ್ಪು. ನೀನ್ ಯಾವ್ದೇ ರೀತಿ ಏನಾದ್ರೂ ಮಾತಾಡ್ಕೋ, ಆದ್ರೆ ನಾನು ಕೇರ್ ಮಾಡಕ್ ಹೋಗಲ್ಲ. ಆದ್ರೆ ನನ್ ಗಂಡನ್ ವಿಚಾರಕ್ ಮಾತ್ರ ನೀನು ಇನ್ನೊಂದ್ಸತಿ ಈ ರೀತಿ ಮಾತಾಡ್ಬೇಡ, ನನಗ್ ಇಷ್ಟ ಆಗಲ್ಲ. ನನ್ ಗಂಡ ಯಾವಾಗಿದ್ರೂ ಒಳ್ಳೆಯವ್ರೆ, ಯಾವ್ದೋ ಒಂದು ಸಣ್ಣ ತಪ್ಪದಲ್ಲಿ ಅವ್ರು ಸುಳ್ಳು ಹೇಳಿರ್ಬೋದು. ನೀನು ಏನಾದ್ರೂ ಅನ್ಕೋ, ನನ್ ಗಂಡನೇ ನನ್ಗೆ ಹೆಚ್ಚು. ನೀನೇ ಆಗ್ಲಿ ಅಪ್ಪನೇ ಆಗ್ಲಿ ಆ ದೇವ್ರೇ ಬಂದಿ ಅವ್ರನ್ನ ದೂರ ಮಾಡಕ್ ಟ್ರೈ ಮಾಡಿದ್ರು ನಾನ್ ಆಗಲ್ಲ. ಏಂತಕ್ಕಂದ್ರೆ ಅವ್ರು ಅಷ್ಟು ತುಂಬಾ ಒಳ್ಳೆ ವ್ಯಕ್ತಿ. ಆ ರೀತಿ ಅವರು ತಪ್ಪು ಮಾಡೋ ಸಹಜನೂ ಸಹ ಇಲ್ಲ. ಏನೋ ಅವರು ನಿಜವಾಗ್ಲೂ ಅವ್ರು ತಪ್ಪು ಮಾಡಿದ್ದಾರೆ ಅಂತ ನನಗೆ ಗೊತ್ತಾದ್ರೆ ಸೀದಾ ಅವಾಗೇ ನಾನು ಅಲ್ಲಿಂದ ನಮ್ ಮನೆಗ್ ಬರ್ತೀನಿ. ಏನೂ ಇಲ್ಲ, ಒಂದು ತುತ್ತು ಊಟ ಹಾಕಿ ಅಷ್ಟೇ ಸಾಕು, ನಿಮ್ಮನೇಲೆ ನಿಮ್ ಮಗಳಾಗೆ ಇದ್ಬಿಡ್ತೀನಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಕಾವ್ಯನ್ಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಇನ್ನೇನ್ ಹೊರಡ್ತಾ ಇದ್ದಂಗೆ, ಇದೆಲ್ಲ ನಿಜಾನೇ ಇದೆಯಲ್ಲ ಕನಕ, ನಮ್ಮ ಅಳಿಯಂದ್ರು ನಮಿಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ, ನೀನು ಅದನ್ನ ಮರ್ತೋಗಿ ಅಳಿಯಂದ್ರ ಮೇಲೆ ನೀನ್ ದ್ವೇಷ ಸಾಧಿಸ್ಬೇಕು ಅಂತ ಹೊರಟ್ರೆ ಅವಳಿಗೂ ಬೇಜಾರಾಗುತ್ತಲ್ವಾ, ನೀನ್ ಈ ರೀತಿ ಮಾಡ್ತಾ ಇರೋ ತಪ್ಪು ಅಂತ ಕೃಷ್ಣಮೂರ್ತಿ ಅವರು ಹೇಳ್ತಿದ್ದಂಗೆ ಅವಳಿಗೂ ಸಹ ತುಂಬಾ ಬೇಜಾರಾಗ್ತಾ ಇರುತ್ತೆ. ಇನ್ನ ಕಾವ್ಯ ಅಲ್ಲಿಂದ ಹೊರಟೆ ಬಿಟ್ಟಿರ್ತಾಳೆ. ಏನು ಮನೆ ಮಂದಿಯವರೆಲ್ಲ ರಾಜ್ಗೋಸ್ಕರ ಕಾಯ್ತಾ ಇದ್ದಂಗೆ ಇನ್ನ ರಾಜ್ ಹಿಂತಿರುಗಿರ್ತಾನೆ ಮನೆಗೆ ಮಗುನ ಕರ್ಕೊಂಡು. ನಾನು ಮಾತಾಡ್ಬಾರ್ದು ಅಂತ ಅನ್ಕೊಂಡೆ, ಮಾತಾಡೋ ಅಂತ ಸ್ಥಿತಿಗೆ ತಂದಿದ್ಯಾ ನೀನು ಅಂತ ಹೇಳ್ತೆ. ಯಾಕಮ್ಮ ಏನಾಯ್ತು ಅಂತ ಕೇಳ್ತಿದ್ದಂಗೆ, ನಿನ್ಗೆ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ? ನಮ್ ಮನೆ ಹೆಸರು ಮಾನ ಮರ್ಯಾದೆ ಎಲ್ಲ ತೆಗಿಬೇಕು ಅಂತಾನೆ ನೀನ್ ಈ ರೀತಿ ಪಣ ತೊಟ್ಟಿ ಈ ರೀತಿ ಮಾಡ್ತಾ ಇದ್ಯಾ? ಅಲ್ಲಮ್ಮ, ಈಗ ನಾನೇನ್ ಮಾಡ್ದೆ? ಯಾರನ್ನ ಕರ್ಕೊಂಡೋಗಿದ್ಯಾ ನೀನು ಆಫೀಸ್ಗೆ? ಏನು ಎಲ್ಲಾರ್ಗೂ ಗೊತ್ತಾಗ್ಬೇಕಾ? ಯಾರು ಏನು ಎತ್ತ ಅಂದ್ರೆ ಏನ್ ಹೇಳ್ತೀಯಾ ಅಂತ ಹೇಳ್ತಾ ಇದ್ದಂಗೆ ನನ್ ಮಗ ಅಂತಾನೆ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಏನು ನಿನ್ ಮಗ ಅಂತಾನ? ನೀನ್ ಏನೋ ಹೇಳ್ಕೊತ್ಯಾ, ಅಕ್ಕಪಕ್ಕ ಜನ ಏನ್ ಅನ್ಕೊಳಲ್ಲ ಅಂತ ಹೇಳ್ತಿದ್ದಂಗೆ ಅವ್ರ ಅಜ್ಜಿಯವ್ರಿಗೂ ತುಂಬಾ ಕೋಪ ಬಂದಿ, ರಾಜ್ ನೀನ್ ಈ ರೀತಿ ಮಾಡ್ತಾ ಇರೋದು ತಪ್ಪು ರಾಜ್, ಯಾರನ್ನ ಈ ಮಗುಗೆ ತಾಯಿ ಯಾರು ಅಂತ ಕೇಳಿದ್ರೆ ಏನ್ ಉತ್ತರ ಕೊಡ್ತೀಯಾ ಹೇಳು? ಕಾವ್ಯ ಅಂತ ಕೊಡ್ತೀಯಾ ಅಥವಾ ಬೇರೆಯವರು ಅಂತ ಹೇಳ್ತೀಯಾ? ನೋಡು ನೋಡು ನೀನೇ ಎಷ್ಟು ಇವಾಗ ಸೈಲೆಂಟ್ ಆಗಿದ್ಯಾ. ಅವರು ಕೇಳಿಲ್ಲ ಅಂದ್ರೂ ಮನ್ಸಲ್ಲಿ ಇಲ್ದೇ ಇರೋ ವಿಚಾರಗಳನ್ನೆಲ್ಲ ಅವ್ರವ್ರೇ ಊಹೆ ಮಾಡ್ಕೊಂಡು ಮಾತಾಡ್ಕೊಳ್ತಾರೆ ರಾಜ್. ಆ ಸನ್ನಿವೇಶಕ್ಕೆ ನೀನು ಹೊಣೆ ಆಗ್ಬೇಡ, ಅದು ನಮಗ್ ಇಷ್ಟ ಇಲ್ಲ. ಈ ಮನೆ ಹೆಸ್ರನ್ನೆಲ್ಲ ನಿಮ್ಮ ಅಮ್ಮ ಹೇಳೋ ರೀತಿ ಕಳೀತಿದ್ಯಾ ನೀನು ಅಂತ ಹೇಳ್ತಿದ್ದಂಗೆ, ಅಜ್ಜಿ ನೀವೇ ತಾನೇ ಹೇಳಿದ್ದು ಈ ಮನೇಲಿ ಯಾರು ನನಗೆ ಏನು ಸಹಾಯ ಮಾಡ್ಬಾರ್ದು, ಯಾವುದೇ ಕಾರಣಕ್ಕೂ ನನಗೇನು ಮಾಡ್ಬಾರ್ದು ಅಂತ. ಇನ್ನ ನಿಮಗ್ ನಾನು ತಲೆ ಮೇಲ್ ಹಾಕೊಟ್ಟಿ ಆ ಮಗುನ ಬಿಟ್ಟೋಗಕ್ಕಾಗುತ್ತಾ? ನನ್ ಮಗು ಜೀವನಾನ ನಾನೇ ನೋಡ್ಕೋಬೇಕು, ನಾನೇ ನೋಡ್ಕೋತೀನಿ, ನಿಮಗ್ ಯಾವ್ದೇ ರೀತಿ ನಾನು ತೊಂದ್ರೆ ಕೊಡಲ್ಲ ಅಂತ ಹೇಳ್ತಿದ್ದಂಗೆ ಆಗ ಅಪರ್ಣಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಇಲ್ಲ, ಇದಕ್ಕೆ ನಾನು ಕರ ಖಂಡಿಸ್ತೀನಿ, ನನಗೆ ಎರಡರಲ್ಲಿ ಈ ಮಗುನ ಕರ್ಕೊಂಡೋಗಿ ಅವ್ರ ಅಮ್ಮನ ಹತ್ರ ಬಿಟ್ಟು ಬಾ ಅಂತ ಹೇಳ್ತಿದ್ರು. ಅವನು ನನ್ ಮಗ, ಅವನ್ ಎಲ್ಲಿಗೂ ಹೋಗೋದಿಲ್ಲ ಅಂತ ಅವನ್ ಎಲ್ಲಿಗೂ ಹೋಗೋದಿಲ್ಲ ಅಂತ ಹೇಳ್ತಾ ಇರ್ತಾನೆ ರಾಜ್. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡ್ಬೇಕಾದರೆ ನಮ್ಮ K T V S three sixty five channel ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇಲ್ಲೇ ಇರ್ತಾನೆ ಅವನು ಅಂತ ಹೇಳ್ತಿದ್ದಂಗೆ, ವಾವ್ ರಾಜ್ ಸಬಾಷ್, ಮಾಡೋ ತಪ್ಪೆಲ್ಲ ಮಾಡಿ ಏನು ಮಾಡೇ ಇಲ್ಲ ಅನ್ನೋ ರೀತಿ ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಸ್ವಲ್ಪನೂ ನಿನಗ್ ನಾಚಿಕೆ ಆಗ್ತಿಲ್ವಾ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಅತ್ಗೆ ಏನ್ ನ್ಯಾಯ ಕೊಡ್ತಾ ಇದೀಯ ಅತ್ಗೆ? ನನ್ ಮಗ ಮಾಡೋದೆಲ್ಲ ತಪ್ಪು. ಎಷ್ಟೋ ಜನ ಹುಡ್ಗಿರ್ ಜೊತೆ ಸುತ್ತಾಡಿ ಅವ್ರಿಗೇನ್ ಬೇಕು ಅಂತ ನೋಡ್ಕೊಂಡು ಅವ್ರ ಜೊತೆ ಚೆಲ್ಲಾಟ ಆಡಿದ್ದು ನನ್ ಮಗನ್ ತಪ್ಪಾದ್ರೆ ನಿನ್ ಮಗ ಏನು ಸಾಚ ಅನ್ಕೊಂಡಿದ್ಯಾ? ಅವನು ನೋಡು ಮದ್ವೆ ಆಗಿದ್ರು ಇನ್ನೊಂದ್ ಮದ್ವೆ ಆಗಿ ಮಗುನ ಹುಟ್ಟಿಸಿ ಇಲ್ಲಿ ಕರ್ಕೊ ಬಂದ್ ಬಿಟ್ಟಿದಾನೆ. ಅವನಿಗೆ ನೀನೇನ್ ಶಿಕ್ಷೆ ಆಗ್ತಿದ್ಯಾ ಅತ್ಗೆ? ಅವನ್ ಮಾಡೋ ತಪ್ಪಾದ್ರೆ ಇವನು ಮಾಡೋದು ತಪ್ಪೆ.
ನನಗ್ ಗೊತ್ತಿಲ್ಲ, ಇದಕ್ಕೆ ನನ್ಗೆ ಸಮಜಾಯಿಷಿ ಕೊಡ್ಲೇಬೇಕು, ಇದಕ್ ನೀನು ರೆಸ್ಪಾಂಡ್ ಆಗ್ಲೇಬೇಕು. ನೀನ್ ಏನೋ ಹೋಗ್ಲಿ ಬಿಡು ಅಂತ ಬಿಡ್ತಾ ಇದ್ಯಾ ಅಂತ ಅಲ್ಲ, ನನಗೆ ಇಷ್ಟ ಆಗ್ತಾ ಇಲ್ಲ. ಇಬ್ರು ಒಂದೇ ಸಮಾನೆ. ಅವನೇನ್ ತಪ್ಪು ಮಾಡಿದಾನೋ ಇವನು ತಪ್ಪು ಮಾಡಿದಾನೆ, ಇವನೇನ್ ತಪ್ಪು ಮಾಡಿದಾನೋ ಅವನು ತಪ್ಪು ಮಾಡಿದಾನೆ. ಇವಾಗ ಏನಂತ ನಿರ್ಧಾರ ಕೊಡ್ತೀಯ ನೀನು? ನನ್ ಮಗ ಆದ್ರೆ ನಿರ್ಧಾರ ದೊಡ್ಡದಾಗಿ ಹಾಗ್ ಮಾಡ್ಬಾರ್ದು ಹೀಗ್ ಮಾಡ್ಬಾರ್ದು ಅಂತ ಎಲ್ಲ ಹೇಳ್ತಿದ್ದೆ. ಈಗ ನಿನ್ ಕರಳು ಬಳ್ಳಿನೇ ಮಾಡೈತೆ, ಈಗ ಅದಕ್ಕೇನ್ ಉತ್ತರ ಕೊಡ್ತೀಯ ಅದ್ಕೆ ಅಂತ ಹೇಳ್ತಿದ್ದಂಗೆ ರಾಜ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅಪರ್ಣ ಅವ್ರಿಗೂ ಸಹ ಬೇಜಾರಾಗ್ತಿದ್ದಂಗೆ, ನಾಗವೇಣಿ ಏನ್ ಮಾತಾಡ್ತಿದ್ಯಾ ನೀನು? ಅಣ್ಣ ಇಷ್ಟ್ ದಿವ್ಸ ಹೋಗ್ಲಿ ಹೋಗ್ಲಿ ಅಂತ ಬಿಟ್ರೆ ರಾಜ್ ಇನ್ನು ತುಂಬಾ ಅತಿ ಆಡ್ತಿದ್ದಾನೆ. ಇವಾಗೆ ನಾವು ಅದಕ್ಕೆ ಅಡ್ಡ ಹಾಕಿಲ್ಲ ಅಂದ್ರೆ ಇನ್ನು ಮುಂದೆ ಏನೇನ್ ದೊಡ್ಡದ್ ಮಾಡ್ತಾನೋ ಅಂತ ಹೇಳ್ತಿದಂಗೆ ಅಪರ್ಣಗೆ ಸಹ ಕೋಪ ಬರ್ತಾ ಇರುತ್ತೆ. ಆಗ ಎಲ್ಲಾ ಅಧಿಕಾರ ರಾಜ್ಗಿದೆ, ಅವನ್ ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದು ಗೊತ್ತಿದೆ. ನೀನ್ ಈ ರೀತಿ ಮಧ್ಯ ಬಂದಿ ಅವನ್ ಜೀವನನ ಹಾಳ್ ಮಾಡ್ಬೇಡ ಅಂತ ಹೇಳ್ತಿದಂಗೆ ಆಗ ಅಪರ್ಣ ಅವರು ಸಹ, ನೋಡು ರಾಜ್ ನೋಡು, ನಿಮ್ ಅತ್ತೆ ಮಾತಾಡ್ತಾ ಇರೋದ್ನ ಕೇಳಿಸ್ಕೋ, ನಿಮ್ ಚಿಕ್ಕಪ್ಪ ಮಾತಾಡ್ತಾ ಇರೋದಕ್ಕೆ ನೀನ್ ಉತ್ತರ ಕೊಡ್ದಿರಾ ಮೌನವಾಗಿದ್ಯಲ್ಲ, ನಾನ್ ಏನಂತ ಹೇಳಿ, ನಿಮ್ಮ ಅತ್ತೆ ಹೇಳ್ತಾ ಇರೋ ವಿಚಾರಕ್ ನಾನು ಏನ್ ಉತ್ತರ ಕೊಡ್ಬೇಕು ಅಂತಾನೂ ಗೊತ್ತಾಗ್ತಿಲ್ಲ ಅಂತ ಅಪರ್ಣ ಅವ್ರು ಹೇಳ್ತಿದ್ದಂಗೆ, ಈಗ ನಾನ್ ನಿನ್ಗೆ ಎರಡೇ ದಾರಿ ಕೊಡೋದು. ಏನಮ್ಮ ಅದು? ಒಂದು, ನೀನು ಆಫೀಸ್ ನೋಡ್ಕೊಳ್ಳೋದಾದ್ರೆ ಆ ಮಗುನ ಬಿಟ್ ಬಾ, ಅಥವಾ ಇಲ್ಲ ನನಗ ಆ ಮಗುನೇ ಹೆಚ್ಚು ಅಂದ್ರೆ ನೀನ್ ಆಫೀಸ್ ಕೆಲ್ಸನ ಬಿಟ್ಬಿಡು, ಆ ಜವಾಬ್ದಾರಿ ಎಲ್ಲ ನೀನ್ ತಗೊಳ್ಳೇಬಾರ್ದು ಅಂತ ಅಪರ್ಣ ಹೇಳ್ತಿದ್ದಂಗೆ ನೋಡಿದ್ರೆ ರಾಜ್ ಆ ಮಗುನ ನೋಡಿ ಅವನಲ್ಲಿ ಅವನೇ ಬೇಜಾರಾಗ್ತಾ ಇರ್ತಾನೆ. ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ರಕ್ತ ಸಂಬಂಧಕ್ಕೋಸ್ಕರ ಕೆಲ್ಸ ಕಳ್ಕೊಳಕ್ಕೂ ನಾನ್ ರೆಡಿ ಇಲ್ಲ. ನೋಡಿದ್ರೆ ಈಗ ಕೆಲ್ಸಕ್ಕೋಸ್ಕರ ರಕ್ತ ರಕ್ತ ಸಂಬಂಧ ಕಳ್ಕೋಬೇಕು ಅನ್ನೋ ರೀತಿ ನೀನ್ ಹೇಳ್ತಿದ್ಯಾ ಅಂದ್ರೆ ನನ್ಗಂತ ಕೆಲ್ಸನೇ ಬೇಡ, ನನ್ಗಂತ ಜವಾಬ್ದಾರಿನೂ ಬೇಡ, ನನಗೆ ನನ್ ಮಗನೇ ಹೆಚ್ಚು, ನನ್ ಮಗನ್ಗೆ ಯಾರು ಇಲ್ದಿರಂಗೆ ನಾನ್ ಬೆಳೆಸ್ತಾ ಇದ್ದೀನಿ, ನಾನ್ ಬೆಳ್ಸೇ ಬೆಳೆಸ್ತೀನಿ, ನಾನು ಅವನ ತಂದೆ ಸ್ಥಾನದಲ್ಲಿ ನಿಂತಿ ನಾನು ಅವನಿಗೆ ಬೆಳೆಸ್ಬೇಕು ಅಂತ ಹೇಳ್ತಿದಂಗೆ ರಾಜ್ ಹೇಳ್ತಾ ಇರ್ತಾನೆ. ಆಗ ನೋಡಿದ್ರೆ ಅಪರ್ಣವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಹಾ ಇನ್ನೇನು ಇವನು ತಪ್ಕೊಂತೀನಿ ಅಂತಿದ್ದಾನೆ ಅಂತ ನಾಗವೇಣಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ನೋಡಿದ್ರೆ ಅಪರ್ಣಗೆ ತುಂಬಾ ಶಾಕ್ ಆಗಿರುತ್ತೆ. ಆಗ ನಾನ್ ಹೇಳ್ತಾ ಇರೋದು ನಿಜ, ನನ್ ಮಗನ್ಗೋಸ್ಕರ ನಾನ್ ಏನಾದ್ರೂ ಮಾಡಕ್ಕೂ ರೆಡಿ, ನಿನಗಿಷ್ಟ ಇಲ್ಲ ಅಂದ್ರೆ ಹೇಳಮ್ಮ ಪರವಾಗಿಲ್ಲ, ಇನ್ನೊಂದ್ಸತಿ ನಾನ್ ಈ ರೀತಿ ಮಾಡಲ್ಲ ಅಂತ ಹೇಳ್ತಿದ್ದಂಗೆ ರಾಜ್ ನೀನು ತಪ್ಪು ನಿರ್ಧಾರ ತಗೊಳ್ತಿದ್ಯಾ, ನಿನಗೆಲ್ಲ ಅಧಿಕಾರ ಇದೆ, ಅಪರ್ಣ ಏನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ದಂಗೆ ಸಾಕು ನಿಲ್ಲಿಸ್ರಿ, ರಾಜ್ಗೆ ಎಲ್ಲ ಗೊತ್ತಿರೋದು ಅಪರ್ಣ, ಅವನೊಂದು ಶೇರಿಂದಾನೆ ಟನ್ ಟನ್ ಓವರ್ ಅಷ್ಟು ಟನ್ ಓವರ್ ಅಷ್ಟು ಅವನು ಬೆಳೆಸ್ತಿದ್ದಾನೆ, ನೀನ್ ಈ ರೀತಿ ಮಾಡ್ತಾರ ತಪ್ಪು ಅಂತ ಹೇಳ್ತಾ ಇರ್ತಾರೆ ಸುಭಾಷ್ ಅವರು. ರೀ ನೀವು ಆಫೀಸ್ ಬಗ್ಗೆ ಅಷ್ಟೇ ಚಿಂತೆ ಮಾಡ್ತಿದ್ದೀರಾ, ನಾವು ಮನೆ ಮುಂದೆ ನಾವು ಮನೆ ಮಂದಿ ಮತ್ತೆ ಕೆಲ್ಸ ಎಲ್ಲಾನು ಉಪಯೋಗ್ಸೆ ನಾನ್ ಹೇಳ್ತಾ ಇರೋದು. ಆಗ ಹೌದು ಅಕ್ಕ, ನೀನ್ ಹೇಳಿದ್ ನಿಜ, ರಾಜ್ ಮಾಡ್ತಾ ಇರೋ ತಪ್ಪಿಗೆ ನೀನ್ ಕರೆಕ್ಟ್ ಆಗಿ ನಿರ್ಧಾರ ಕೊಡ್ತಾ ಇದ್ಯಾ. ಆಫೀಸ್ ಬೇಕು ಅಂದ್ರೆ ಆ ಮಗುನ ಬಿಟ್ಬಾ, ಇಲ್ಲ ಅಂದ್ರೆ ಆ ಮಗುನೇ ನೋಡ್ಕೊ, ನೀನು ಸಿಇಒ ಪೋಸ್ಟ್ ಇಂದ ನೀನು ಇಳಿದ್ ಬಿಡು ಅಂತ ಧನಲಕ್ಷ್ಮಿನೂ ಹೇಳ್ತಾ ಇದ್ದಂಗೆ ನೋಡಿದ್ರೆ ಅವ್ರ ಚಿಕ್ಕಮ್ಮಂಗು ನೋಡಿದ್ರೆ ರಾಜ್ಗೂ ಮತ್ತೆ ಅಪರ್ಣಗೂ ಸಹ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ರಾಜ್, ನೀನ್ ಈ ರೀತಿ ಹೇಳ್ತಾ ಇರೋದು ತಪ್ಪು ರಾಜ್ ಅಂತ ಸುಭಾಷ್ ಅವ್ರು ಹೇಳ್ತಿದ್ರು. ಅಪ್ಪ, ಅಪ್ಪನೇ ಆಗ್ಲಿ ಅಮ್ಮನೇ ಆಗ್ಲಿ ನಿಮ್ ಮಾತಿಗ್ ನಾನು ಬೆಲೆ ಕೊಡೋಷ್ಟ್ ಕೊಟ್ಟಿದೀನಿ. ಈಗ ನಾನು ನನ್ ಮಗನ್ ನೋಡ್ಕೊಳ್ಳೋ ಜವಾಬ್ದಾರಿ ಬಂದಿದೆ. ನಿಮಗ್ ನಾನ್ ಬೇಜಾರ್ ಮಾಡೋದ್ರು ಪರವಾಗಿಲ್ಲ, ನಾನ್ ನನ್ ಮಗನ್ ನೋಡ್ಕೋಬೇಕು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಸ್ವಪ್ನಾಗೆ ಅವ್ರ ಅಜ್ಜಿಯವ್ರಿಗೆಲ್ಲರಿಗೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ನಾಗವೇಣಿಗೆ ಮತ್ತೆ ನಾಗವೇಣಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ನೋಡಿದ್ರೆ ಕಲ್ಯಾಣ್ ಅವ್ರ ಅಣ್ಣ ಹೇಳ್ತಾ ಇರೋ ನಿರ್ಧಾರನ ಅವನು ಸಹ ಬೇಜಾರಾಗಿ ಕೇಳಿಸ್ಕೊಂತಾ ಇರ್ತಾನೆ. ಇನ್ನ ರಾಜ ಮಗುನ ಕರ್ಕೊಂಡು ಸೀದಾ ಇನ್ನ ಮೇಲ್ ಹೋಗ್ತಿದ್ದಂಗೆ ಅನಾಮಿಕಾಗೆ ಮತ್ತೆ ನಾಗವೇಣಿಗೆ ಧನಲಕ್ಷ್ಮಿಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹೇಗೋ ಇವನು ಸಿಇಒ ಪದವಿಯಿಂದ ಇಳಿತಿದಾನಲ್ಲ ಅಂತ ಖುಷಿ ಪಡ್ತಾ ಇರ್ತಾರೆ. ಈಗ ಅಪರ್ಣ ಹೇಳಿರೋ ಮಾತಿಗೆ ಬೆಲೆ ಕೊಟ್ಟಿ ರಾಜ್ ಆ ಸಿಇಒ ಪದವಿನ ಬಿಡ್ತಾನ ಅಥವಾ ಮಗುನ ಕರ್ಕೊಂಡೋಗಿ ಅವ್ರ ಅಮ್ಮನ ಹತ್ರ ಬಿಡ್ತಾನ? ಈ ವಿಚಾರ ಏನಾದ್ರೂ ಕಾವ್ಯನ್ಗೆ ತಿಳಿದಿ ಕಾವ್ಯ ಮತ್ತೆ ಅಲ್ಲಿ ಗಂಡನ್ ವಿರುದ್ಧವಾಗಿ ನೀವು ಮಾತಾಡಕ್ ಯಾರು ಅಂತ ಕೇಳ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.